Audio Jungle.
TEJ PRABHU NEWSಗೆ ಸ್ವಾಗತ. ಮಾನ್ಯ ಸಹಕಾರಿ ಬಂಧುಗಳೇ, ರೈತ ಬಾಂಧವರೇ, ಸಹಕಾರಿಯ ಸದಸ್ಯರು ಮತ್ತು ಹಿತೈಷಿಗಳ ಸಹಕಾರದಿಂದ ಹುಕ್ಕೇರಿ ತಾಲೂಕಿನ ಮಜತಿ ಗ್ರಾಮದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ, ಮಜತಿ, ತಾಲೂಕಾ ಹುಕ್ಕೇರಿ, ಜಿಲ್ಲಾ ಬೆಳಗಾವಿ, ಆತ್ಮನಿರ್ಭರ ಭಾರತ ಯೋಜನೆಯಡಿಯಲ್ಲಿ ನಿರ್ಮಿಸಿದ ನೂತನ ಉಗ್ರಾಣ ಮತ್ತು ರೈತ ಸೇವಾ ಕೇಂದ್ರ ಕಟ್ಟಡದ ಶುಭಾರಂಭವು ಇವತ್ತು ಮಾಡಲಾಯಿತು. ಪರಮಪೂಜ್ಯ ಶ್ರೀಮನ್ ನಿರಂಜನೆಯ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಿಮಠ ಹತ್ತರ್ಗಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ, ಅಧ್ಯಕ್ಷರು, ಬೆಳಗಾವಿ DCC bank ಹಾಗೂ ಮಾಜಿ ಸಂಸದರು ಚಿಕ್ಕೋಡಿ. ಇದೇ ರೀತಿ ಮುಖ್ಯ ಅತಿಥಿಗಳಾಗಿ ಚಿಕ್ಕೋಡಿ ಲೋಕಸಭಾ ಸಂಸದೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ಈ ಒಂದು ನೂತನ ಕಟ್ಟಡ ಉದ್ಘಾಟನೆಗೊಂಡಿತು. ಉಪಸ್ಥಿತಿ SB Sanadi, taluka ನಿಯಂತ್ರಣಾಧಿಕಾರಿಗಳು, BDCC bank Hukkeri, ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು ಕಲಗೌಡ ಪಾಟೀಲ್, ಯಮಕನಮರಡಿ ಬ್ಲಾಕ್ ಅಧ್ಯಕ್ಷರು ಮಹಂತೇಶ್ ಮಗ್ದೋಮ್, ಗಣ್ಯಮಾನ್ಯರು, ಅದೇ ರೀತಿ ಆಡಳಿತ ಮಂಡಳಿಯ ಸದಸ್ಯರು ಮನ್ಸೂರ್ ಲೋಕಾಪುರಿ ಅಧ್ಯಕ್ಷರು, ಸೋಮಯ್ಯ ಪೂಜಾರಿ ಉಪಾಧ್ಯಕ್ಷರು, ನಿರ್ದೇಶಕರಾದ ಅಶೋಕ್ ತಳವಾರ್, ಬಸವರಾಜ್ ಮುತ್ನಾಳಿ, ಬಸವಣ್ಣಿ ನಾಯ್ಕ್, ಈರಪ್ಪ ಕೊಟ್ಟಪ್ಪಗೋಳ್, ಮೀರಾ ಸಾಬ್ ಬಳೆಗಾರ್, ಪರಗೌಡ ದೇಸಾಯಿ, ಈರಪ್ಪ ಚೌಗಲ, ಮಾರುತಿ ಪೂಜಾರಿ, ಸೌ ಸುನಂದ ಮಠಪತಿ, ಸೌ ಸುಮಿತ್ರಾ ಪೂಜಾರಿ, ರಾಜು ಶಾಂತಿನಾಥ್ ಮುನ್ನೋಳಿ, ಬ್ಯಾಂಕ್ ನಿರೀಕ್ಷಕರು ಯಮಕನಮರಡಿ ವಿಭಾಗ, ಶಿವಪ್ಪ ಲಕ್ಕಪ್ಪ ಪೂಜಾರಿ, ಮುಖ್ಯ ಕಾರ್ಯನಿರ್ವಾಹಕರು, ಸಿಬ್ಬಂದಿ ಹಾಗೂ ಎಲ್ಲ ಸರ್ವ ಸದಸ್ಯರು, ಗ್ರಾಮಸ್ಥರು, ಹಿತಚಿಂತಕರು, ರೈತ ಬಾಂಧವರು ಉಪಸ್ಥಿತರಿದ್ದರು. TEJ PRABHU NEWS, Masti.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆ ಮಸ್ತಿ ಸಂಸ್ಥೆಯ ಮುಖಾಂತರ ಅಂದಾಜು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ನೂತನ ಗೋಡೌನ್ ಕಟ್ಟಡದ ಒಂದು ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಸಿದ್ಧ ಮಹಾಸ್ವಾಮಿಗಳು ಕಾರಿಮಠ ಹತ್ತರಗಿ ಇವರ ಪಾದಕಮಲಕ್ಕೆ ಅನಂತ ಕೋಟಿ ಪ್ರಣಾಮ ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಭಾಗದ ಲೋಕಸಭಾ ಸದಸ್ಯರು, ಸುಪುತ್ರಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಇನ್ನೋರ್ವ ಸಮಾಜ ಸೇವಕರು, ಸುಪುತ್ರರಾಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳ ಆಗಮಿಸಿರ್ತಕ್ಕಂಥ ಹುಕ್ಕೇರಿ ಎಲೆಕ್ಟ್ರಿಕಲ್ ಸೊಸೈಟಿಯ ಅಧ್ಯಕ್ಷರು, ಸಹೋದರ ಮಿತ್ರರಾಗಿರ್ತಕ್ಕಂಥ KB Patil ಅವರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ತಾಯಿಯಾಗಿರ್ತಕ್ಕಂಥ ಶ್ರೀಮತಿ ದೇಸಾಯಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಹೋದರ ಮಿತ್ರರಾಗಿರ್ತಕ್ಕಂಥ ದಯಾನಂದ ಪಾಟೀಲ್ ಅವರೇ, ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಸಹೋದರ ಮಿತ್ರರಾಗಿರ್ತಕ್ಕಂಥ ಮಹಾಂತೇಶ್ ಮಕ್ತುಮ್ರವರೇ, ಮಸ್ತಿ ಊರಿನ ಯಾವಾಗ ಯಾವಾಗ ಬಂದನು ಅವಾಗ ಅವಾಗ ಮಳಿ ಭಾಳ ಐತಿ. ಅವಳು ಹೊರಗೆ ಮಾತಾಡೋಕೆ ಸಲ ಮಾಡಿದ್ವಿ. ಮೊನ್ನೆ ಕಾರ್ಡ್ ಕೊಡಾಕ ಬಂದಾಗ ಯಾರು ಹೇಳಿ ಬರ್ಬಾರ್ದು ತಪ್ಪ ಬಿಡಬೇಡ್ರಿ ಸಾವುಕಾರ, ಬರ್ರಿ ನೀವು ಬಂದ್ರೆ ಮಳಿ ಬರ್ತೈತಿ ಅಂತ ಹೇಳಿ. ಆದ್ರೂ ಸಹಿತ ವಾತಾವರಣ ಐತಿ. ಮುಗಿದ ನಂತರ ನಾ ನಾಗನೂರ್ದಾಗ ಒಂದು ಕಾರ್ಯಕ್ರಮ ಐತಿ, ಯಾವ್ದು ಏನದ ಮುಗಿದ ನಂತರ ಬಹುಶಃ ರಾಜಕೀಯ ರಹಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಿರ್ಮಾಣಗೊಂಡಿರಂತ ಬಹಳ ಹೆಮ್ಮೆಯಿಂದ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಒಂದು 5-6 ವರ್ಷಗಳ ಹಿಂದೆ ಎಲ್ಲರೂ ಬಂದು ನನಗೆ ಭೇಟಿಯಾಗಿ ನಮ್ಮ ಊರಾಗ ಒಂದು ಸೊಸೈಟಿ ಮಾಡ್ತೀವಿ, ತಮ್ಮ ಸಹಾಯ ಸಹಕಾರ ಬೇಕು ಅನ್ನೋದು ಮಾತನ್ನು ನಾನು ಹೇಳಿದಾಗ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳೋದ್ರ ಮುಖಾಂತರ, ಅವ್ರು ಯಾವ ಪಾರ್ಟಿ ಪಕ್ಷ ನನಗೆ ಗೊತ್ತಿಲ್ಲ, ರೈತರಿಗಾಗಿ ಒಂದು ಸಂಸ್ಥೆಯನ್ನ ನಾವು ತೆಗಿತೀವಿ, ಅದಕ್ಕೆ ತಮ್ಮ ಸಹಾಯ ಸಹಕಾರ ಬೇಕು, ಅದನ್ನು ಮಾಡಿ ಕೊಡಬೇಕು ಅನ್ನೋದು ಮಾತನ್ನು ಅವ್ರು ಹೇಳಿದಾಗ ಕೂಡಲೇ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿ ಸೊಸೈಟಿಯನ್ನು ಓಪನಿಂಗ್ ಮಾಡಿದೀವಿ. ಅದ್ರ ಜೊತೆಗೆ 250 ಜನ ರೈತರಿಗೆ 1 ಕೋಟಿ 15 ಲಕ್ಷ ರೂಪಾಯಿ ಶೂನ್ಯ ಬಡ್ಡಿ ದರದ ಸಾಲವನ್ನು ಸಹಿತ ಕೊಟ್ಟಿದ್ವಿ.
ರೈತ ಬಾಂಧವರು, ಯುವಕರು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳು. ಈಗಾಗಲೇ ಅಧ್ಯಕ್ಷರು ಬಹಳ ವಿಸ್ತಾರವಾಗಿ ಹೇಗೆ ಸ್ಕೀಮ್ಸ್ಗಳನ್ನ ಮತ್ತೆ ಈ ಸಂಘಗಳನ್ನ ಬೆಳೆಸ್ಕೊಂಡು ಹೋಗುವಂತ ಒಂದು ನಿರ್ದೇಶನವನ್ನು ಈಗಾಗಲೇ ತಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಮುಂದೆ ಕೂಡ ನಾವು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಆಯಿತು, ಮತ್ತು ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ಸ್ ಆಯಿತು, ಯಾವುದಾದ್ರೂ ಒಳ್ಳೆ ಸ್ಕೀಮ್ ನಿಮ್ಮ ಪರವಾಗಿ ಕೊಡಿಸುವಂತ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೀವಿ. ಯಾವಾಗಲೂ ನಮ್ಮ ಅನ್ನದಾತರು ಖುಷಿ ಖುಷಿಯಾಗಿರ್ಬೇಕು, ಅವ್ರ ಪರಿವಾರ ಕುಟುಂಬ ಸಹ ಕೂಡ ಒಳ್ಳೆ ರೀತಿಯಾದ ಜೀವನವನ್ನು, ಒಳ್ಳೆ ಅವ್ರ ಮಕ್ಕಳು ಕೂಡ ಒಳ್ಳೆ ಶಿಕ್ಷಣವನ್ನು ಪಡೆದುಕೊಂಡು ಒಳ್ಳೆ ಜೀವನ ನಡೆಸಬೇಕಂತ ನಮಗೂ ಕೂಡ ನಮ್ಮೆಲ್ಲರ ಆಸೆ ಇದೆ. ಸೊ ಖಂಡಿತವಾಗಿ ಅವ್ರ ಪರವಾಗಿ ಯಾವಾಗಲೂ ನಾವು ಇರ್ತೀವಿ. ಮುಂದೆ ಕೂಡ ಯಾವ್ದಾದ್ರು ಒಳ್ಳೆ ಸ್ಕೀಮ್ಸ್ ಬಂದ್ರೆ ನಾವು ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ. ಇನ್ನೂ ಈ ಸಂಘ ಬೆಳೀಲಿ, ಇನ್ನೂ ಉತ್ತಮ ಸ್ಥಾನಕ್ಕೆ ಬೆಳೀಲಿ. ಎಲ್ಲ ರೈತ ಬಾಂಧವರು ಎಲ್ಲ ಸ್ಕೀಮ್ಸ್ಗಳನ್ನ.
ಸದುಪಯೋಗ ಮಾಡ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ನಿಮಗೆ ಸನ್ಮಾನ ಮಾಡಿದ ತುಂಬ ಧನ್ಯವಾದಗಳು.
ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ವಸತಿ ಗ್ರಾಮದವ್ರ ನಶೀಬನ್ನು, ಯಾಕಂದ್ರ ಉದ್ಘಾಟನೆ ಬಂದಿರತಕ್ಕಂಥ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಕೂಡ ತಮ್ಮ ನುಡಿಗಳನ್ನು ಹೇಳಿದಾರ, ತಮ್ಮ ಸಹಕಾರ ತತ್ವವನ್ನ ನಿಮ್ಮೆಲ್ಲರಿಗೂ ತಿಳಿಪಡಿಸಿದಾರ. ಅವರಿಗೂ ಧನ್ಯವಾದ ಹೇಳ್ತಾ, ಅವರ ಸಹೋದರಾಗಿರ್ತಕ್ಕಂಥ ರಾಹುಲ್ ಸತೀಶ್ ಜಾರಕಿಹೊಳಿ ಅವರೇ, ಕಾರಣದಾಗ ನಾವು ಕುಂತೇವಪ್ಪ ಅಂತ ಅನಿಸ್ತದೆ. ಆಮೇಲೆ ಇಂಥ ಒಂದು ಗೋಡಾವಣ ಉದ್ಘಾಟನೆ ನಿಮಗ ಇಲ್ಲಿ ಯಾಕೆ ನಿರ್ಮಾಣ ಆಯ್ತಪ್ಪ ಅಂತಕ್ಕಂಥ ನಿಮಗೆಲ್ಲ ಗೊತ್ತೈತಿ. ನಾವೀಗ ಒಂದು 10-15 ಮಿನಿಟ್ ಮೊದಲು ಬಂದು ಅಲ್ಲಿ ಮೇಲೆ ಕುಂತಾಗ ಈ PKPS ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲಾರು ಹೇಳಿದ್ರು, ಈ ಗ್ರಾಮದೊಳಗ ಈ ಗೋಡಾವಣ ನಮಗ ಆಗ್ಬೇಕಾದ್ರೆ ನಮ್ಮದ ನಶೀಬ್ರಿ ಅಂತ ತಿಳ್ಕೊಳ. ಯಾಕಂದ್ರ ಕೆಲವೊಂದು ಕಡೆ ನಾವು ನೋಡಿದ್ರ ಆಯ್ಕೆ ಆಗಿರ್ತಕ್ಕಂಥ ಗ್ರಾಮಗಳಿಗೆ ಬಹಳ ಪ್ರಯತ್ನ ಪಟ್ಟು DCC ಬ್ಯಾಂಕಿನ ಅಧ್ಯಕ್ಷರು ಅಗದಿ ಮುತುವರ್ಜಿ ವಹಿಸಿ ಮನ್ಸಾರೆ ಅಗದಿ ಮನುಷ್ಯನ ನೋಡಿ ಕೆಲಸ ಮಾಡಿದರು. ಅವಾಗ ಮಾತ್ರ ಇವಾಗಿದಾವೆ, ಇದ್ರಾಗ ಸಾಧ್ಯ ಇಲ್ಲ. ಇಂಥ ಒಂದು ಕಾರ್ಯ ಇಲ್ಲಿ ನಿರಂತರವಾಗಿ ರೈತರಿಗೆ ಉಪಯೋಗ ಆಗ್ತಕ್ಕಂಥ.